ಮಾಡಿದ್ದೆ ನಾನು ಎರಡು ಸೆಟ್, ಶಲ್ಲು ಎರಡು ಸೆಟ್ ಪರ್ಚೇಸ್ ಮಾಡಿ. ರೇಟಿಗಿಂತ ದೊಡ್ಡದು ಮೀನುಂಟು ಇದರಲ್ಲಿ. ಪಾಂಪ್ಲೆಟ್. ಅಂಕಲ್ ಆಂಟಿ ಒಟ್ಟಿಗಿದ್ದಾರೆ.
ಇವು ಮೆತ್ತಗಂಗಿಲಿ ಅಂಕ
ಅದೆಂತಕ್ಕೆ ನಂಗೆ ಹೊಡಿಬೇಡಿ. Hi friends, welcome back to the channel. ಹೇಗಿದ್ರೆ ಎಲ್ರು? ಸೊ ಎಂತ ವಿಷಯಪ್ಪ ಅಂದ್ರೆ, ಅಮ್ಮ ಚಿಕ್ಕಮ್ಮನ ಜೊತೆ
ಡೈಲಿ ನೈಟ್ ಕತ್ತ.
ಆಂಟಿ ತಾಜೆ ಕುಟ್ಕೆ ಅದಕ್ಕೆ ನೈಟ್ ಕತ್ತ ಡೈಲಿ.
ಮಾತಾಡ್ತಿದ್ದಾರೆ ಫೋನಲ್ಲಿ. ನಾನು ಶರುಣ್ ಅವರಿದ್ದಾರೆ.
ಕೊಕ್ಕೆ ಬುಕ್ ಆಗ್ತಾನ ದಸ ಕುಡ್ಕೊ ಕಣ್ಕತ ಆಂಟಿ.
ಅಲ್ಲಿ ಕಂಪ್ಲೇಂಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ, ಇಗ್ನೋರ್ ಮಾಡಿ ಸ್ವಲ್ಪ. ಸೊ ನಾವಿವತ್ತು ನನ್ನ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೇವೆ, ನೀರ್ಮಾರ್ಗದ ಆಚೆ.
ಹಾ, ಬಾಯ್. Like ಶಮಾರ್ like ಶಮಾರ್.
ವೀವೆಲ್ಲ ಜಸ್ಟ್ ಸೂಪರ್ Video ಮಾಡ್ತಾ ಇದ್ದೆ. ಇವತ್ತು Krishna ಜನ್ಮಾಷ್ಟಮಿ ಮೊಸರು ಕುಡಿಕೆ ಸಂಭ್ರಮ ಅಲ್ಲ, ಸೊ ಅದಕ್ಕೆ ನನಗೆ ಹಾಫ್ ಡೇ ಇತ್ತು ಡ್ಯೂಟಿ. ಹಾಫ್ ಡೇ ಆಗಿ ಈಗ ನಾನು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೇನೆ.
ಹೌಸ್
ಆ?
ಹೌಸ್ ಉಂಟ ಮಾಡಿ.
ಮತ್ತೆ ಬರ್ತೀರಾ ನೀವು ಮೊಸರು ಕುಡಿಕೆಗೆ? ಮೊಸರು ಕುಡಿಕೆ ಬರ್ತೀರಾ?
ನಾನು ಬರುದಿಲ್ಲ.
ಯಾಕೆ?
ನನಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಉಂಟು.
ಅವರಿಗೆ ವಾಡಿದೆಲ್ಲ ಮೀಟಿಂಗ್ ಹೋಗ್ಲಿಕ್ಕೆ ಉಂಟು.
ವಾಡಿಗೆ ಒಂದು ಮೀಟಿಗೆ ಹೋಗ್ಲಿಕ್ಕೆ ಉಂಟು 7 ಗಂಟೆಗೆ.
ಇಲ್ಲಿ ಸ್ವಲ್ಪ ರೋಡ್ ಸರಿ ಇಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್, ಹಾಗೆ ನೀವು ಬರುದಿಲ್ಲ. ನಾನು ಮತ್ತೆ ಶರಣ್ ಹೋಗ್ಬೇಕಂತ ಅನ್ಕೊಂಡಿದ್ದೇವೆ.
ಬರುದಿಲ್ಲ. ನೀವು ಹೋಗಿ ಬನ್ನಿ.
ಶಲ್ಲು ಅವ್ರು ಸಿಗ್ತಾರೆ. ಆ್ಯಕ್ಚುಲಿ ಶರಣ್ ಅವರ ಅಂಕಲ್ ಮನೆಗೆ ಹೋಗ್ಲಿಕ್ಕೆ ಉಂಟು. ಆಂಟಿದು ಬರ್ಡೇ ಇತ್ತು ನಿನ್ನೆ, ಸೊ ಇವತ್ತು ಕರೆದಿದ್ದಾರೆ ನಮಗೆ, ಹೋಗ್ಲಿಕ್ಕೆ ಉಂಟು ಅಲ್ಲಿ. ಅಲ್ಲಿಂದ ಸ್ವಲ್ಪ ಮೊಸರು ಕುಡಿಗೆ ಸಂಭ್ರಮ ಎಲ್ಲ ನೋಡುವ ಅಂತ ಅನ್ಕೊಂಡಿದ್ದೇವೆ.
ಬೋಯಕ್ಕೆ ಕೆಂಪಾಯ್ತಾತ.
ಸೊ ಇಲ್ಲಿ ವೆಜಿಟೇಬಲ್ ಪ್ಲಾಂಟೇಶನ್ ಉಂಟು, ಎಂತ ಅಂತ ಗೊತ್ತಾಗ್ತಿಲ್ಲ ನನಗೆ.
ಹಂಗಲ್ಲ ಬಸಳೆ ಅರೇನು ಬಸಳೆ ಅದೇ ತನಕ ಸೋರೆಕಾಯಿ.
ನೋಡಿ, ಕವರ್ ಆಯಿತು.
ಭಯ್ಯ ನೀರು ಬಸಳೆ
ಸೋರೆಕಾಯಿಯ
ಸೋರೆಕಾಯಿ
ಆಸ.
ತುಂಬ ಉಂಟು ಸೋರೆಕಾಯಿ. ಎರಡು ಸೈಡ್ ಕೂಡ ವೆಜಿಟೇಬಲ್ಸ್.
ಲೈ ನೀರು ಬಸಳೆ.
ರೋಡ್ ಸೈಡ್ ಇದು ಹುಲ್ಲೆಲ್ಲ ಬೆಳೆದು ಕಾಣ್ತಿಲ್ಲ, ಆದರೆ ಫುಲ್ ವೆಜಿಟೇಬಲ್ ಪ್ಲಾಂಟೇಶನ್ ಉಂಟು ಬೋತ್ the side.
ಅಲ್ಲ ತೋರ್ಸು ತೋರ್ಸು.
ನೈಸ್. ಸೋರೆಕಾಯಿ ಮತ್ತೆ ಇದಲ್ಲ, ಮುಳ್ಳು ಸೌತೆ ಅಲ್ಲ ಅದು.
ಸೌತೆ ಅಲಸಂದೆ ಬಸಳೆ
ರೈಟ್ ಸೈಡ್ಗೆ ಫುಲ್ ಬಸಳೆ ಬಸಳೆ.
ಲೈ ನೀರು.
ಅರೆ.
ನೋಡಿ, ಇದೇ ವೆಜಿಟೇಬಲ್ ಪ್ಲಾಂಟೇಶನ್ ನಾನು ಹೇಳಿದ್ದು. ಇಲ್ಲಿ ಸ್ವಲ್ಪ ಕಾಣಿತು, ಹೋಗುವ.
ಭಯ್ಯ ಸನ್ಸೆಟ್ ದಿಸ್ತಾಗಿ
ವ್ಯೂ ಒಳ್ಳೇದುಂಟಲ್ಲ ನೋಡಿ, ವೈಡ್ ಆಂಗಲ್ ಅಲ್ಲಿ ಹೇಗೆ ಕಾಣ್ತಾ ಉಂಟು ನೋಡಿ.
ಸನ್ಸೆಟ್ ಒಳಗೆ
ಇಲ್ಲಿ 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 ಏನಿಗೆ.
ಕ್ಲೌಡ್ಸ್ ಸುಬಿತಾತ್.
ಹಂಗ ಏದಲ್ಲ ಮಳೆ ಪತ್ತಿ ಟೈಟ್.
ಕ್ಲೌಡ್ಸ್ ಎಲ್ಲ ಹೇಗೆ ಕಾಣ್ತಾ ಉಂಟಲ್ಲ, ವೆರಿ ನೈಸ್.
ಹಾಗೇನೆ.
ಸೊ ಇಲ್ಲಿ ಸ್ವಲ್ಪ ರೋಡೆಲ್ಲ ಅಷ್ಟು ಸರಿ ಇಲ್ಲ, ಅದಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಕಾರನ್ನು ಪಾರ್ಕ್ ಮಾಡಿ ನೋಡಿ. Come on guys, come on.
Green green green.
ಕಾಲೆ ಅಂಟಿ ಬಳೆ ಸೀದಾ ಗೆಲ್ಲಿತ್ತು. ಆಮೇಲೆ ಪಟ್ಲೆ ಅನಸ ಕೈ ಏನ. ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ?
Tea
ಕಾಡಿಗಲ್ಲ, ಮನೆಗೆ ಹೋಗ್ಲಿಕ್ಕೆ. ಬಿಡ ಬಾಯ್.
ಇವು ಮೆತ್ತಗಂಗಿಲಿ ಅಂಕ
ಅದೆಂತಕ್ಕೆ ನಂಗೆ ಹೊಡಿಬೇಡಿ, ನಂಗೆ ಹೊಡಿಬೇಡಿ.
ಓಡುವ.
ಅಜ್ಜಿ ವರ್ಷ ನಾವು ಫ್ರೀಟಾ ಬಾಯ್ ನೋಡಿ. ಇಲ್ಲಿ ಇಡ್ಲಿಕ್ಕೆ ಹೇಳಿದ್ದು ಕಾರ್, ನಾವಲ್ಲಿ ಮೇಲೆ ನೆಟ್ಟು ಬಂದ್ವಿ.
ಇಲ್ಲಿ ಇಡ್ಬೋದಿತ್ತಲ್ಲ.
ಏಕಾಲೆ.
ಇದೆಂತ ಅಮ್ಮ, ಇದು ಕಬ್ಬುವಾ?
ಪಿಸಿಲು ಪಿಸಿಲು.
ಪೇಪುರ.
ಅಮ್ಮ, ಇದು ಕಬ್ಬುವಾ?
ಕಬ್ಬು ಅಲ್ಲ ಅದು.
ಅಲ್ಲ ಅಲ್ಲ. ನೋಡಿ, ಇವರು ನನ್ನ ಚಿಕ್ಕಮ್ಮ.
ಹಾಯ್.
ಹೆಲೋ. ಅವರು ತುಂಬ ಸಾಫ್ಟಾಗಿ ಮಾತಾಡಿದ್ರು. ನೀರಿಲ್ವಾ? ಇಲ್ಲಿಂದ ಕಾಣ್ತಿಲ್ಲ ಬಾವಿ, ಮೊದಲು ಕಾಣ್ತಿತ್ತು. ಓಕೆ, ಬನ್ನಿ ಮನೆ ಕಡೆ ಹೋಗುವ.
ಹೇಗೆ
ಹಾ,
ಲಟ್ಟೆ ಪುರಗಲ್ಲ ಕಸದಿಸ್ತೇನೆ.
ಇದು ನಂಗೆ ಇಷ್ಟ ಇದದ್ದು ಪರಿಮಳ, ನೈಸ್ ಸುಗಂಧಿ.
ಅದು ಫೇಸ್
ಓ, ಇದು ಚಂದ ಉಂಟು ದಾಸವಾಳ ನೋಡಿ.
ಸಣ್ಣ ಪಿಸ್ಲೆಟ್.
ಏಕ ಜಡಾರ್ ಮಸ್ತ್ ಡಿಫ್ರೆಂಟ್ ಡಿಫ್ರೆಂಟ್ ಉಂಟು.
ಈಗ ಪಾಯಸ
ಬನ್ನಿ ಮನೆಗೆ ಹೋಗುವ.
ಪಾಯಸ ಮಾಡಿದ ಪಾಯಸ.
ನನ್ನ ಕಸಿನ್ಸ್ ನೋಡಿ, ಅಂಕಲ್ ಆಂಟಿ ಒಟ್ಟಿಗಿದ್ದಾರೆ. ಫೋಟೋ ಅಲ್ಲ, ವಿಡಿಯೋ. ಅವತ್ತ ಚೆತ್ತಗಲ್ತ. ಇದು ಅನ್ಫಿಲ್ಟರ್ಡ್ ಆಯ್ತಾ, ನಾನು ಎಡಿಟ್ ಮಾಡದೆ ಹಾಕ್ತೇನೆ ಇದನ್ನು ಹಿಂಗೇನೆ. Thank you. Ek bat ಮಕದಿ ಮಕದಿ Ek bat colour ಕಂಚೆ ಜಾತಾ ರೀ.
Little mat.
ನಮ್ದೀಗ ಟೂರ್ನಮೆಂಟ್ ನಡೀಲಿಕ್ಕಿದೆ. This is Vamanjoor versus Neermarga.
Preston versus
Jai.
Shaba. Yes.
ಈಗ ನಾವು ಅರಶಿನ ಎಲೆಯನ್ನು ತೆಗೀತೇವೆ, ಅರಶಿನ ಗಟ್ಟಿ ಮಾಡಲಿಕ್ಕೆ. ಮತ್ತೆ ಸ್ವಲ್ಪ ವೀಳ್ಯದೆಲೆ ಬೇಕು ತಿನ್ನಲಿಕ್ಕೆ ಬೆಳಿಗ್ಗೆ.
ಯಾಕೆ? ಕ್ಯಾಮರಲ್ಲಿ ಉಂಟು, ನಾನಲ್ಲ.
ಹೌದು, ಬೆಳಿಗ್ಗೆ ಒಂದೊಂದು ತಿಂತೇವೆ ನಾನು.
ಓ, ನೀವು ಅಜ್ಜಿ ಆಗ್ತಾ ಬಂದ್ರಿ ಹಾಗೆ ತಿನ್ನುದು.
ಇಲ್ಲಪ್ಪ, ಅದು ಖಾಲಿ ಹೊಟ್ಟೆಗೆ ತಿಂದರೆ ಎಲ್ಲದಕ್ಕೆ ಒಳ್ಳೇದು.
ಮತ್ತೊಂದು ವಿಷಯ,
ಎಲ್ಲರೂ.
ಅವರದ್ದೆಲ್ಲ ಇದು.
ಹಾಂ,
ಇದು ವೀಳ್ಯದೆಲೆದು ಕೂಡ ಇದು ಮಾಡ್ತಾರೆ, ಗಟ್ಟಿ ಮಾಡ್ತಾರೆ.
ಹಾ,
ಹೌದು, ಅದು ಭಾರಿ
ಹೌದಾ?
ಮಾಡಿ ನೋಡು, ನಾನು ಮಾಡಿ ನೋಡಿದ್ದೇನೆ, ಒಳ್ಳೆ ಟೇಸ್ಟ್ ಆಗ್ತದೆ ಇಡೀ
ಭಾರಿ ಒಳ್ಳೇದು.
ಸೊ ಹೊಸ ರೆಸಿಪಿಯನ್ನು ನಂಗೆ ಹೇಳ್ತಿದ್ದಾರೆ ಇವರು, ಟ್ರೈ ಮಾಡುವ ಆಯ್ತಾ?
ತಿನ್ನುದು.
ಅಮ್ಮ ಟ್ರೈ ಮಾಡುವ,
ದೊಡ್ಡ ದೊಡ್ಡ ತೆಗೆಯುವಿಲ್ಲ ಅದು.
ಅವರಿಗೆ ಹೇಳು ಮಾಡು ಅವರು.
ಹಾಂ.
Taking down.
ನಾನು ವಿನ್ ಆದೆ ನೋಡಿ. ನಾನು ಸೋತದ್ದು ಪ್ಲೇಯರ್ ಅಂತೆ, ಪ್ಲೇಯರ್ ಸೋತದ್ದು ನನ್ನ ಎದುರುಗಡೆ, ಟೀಚರ್ ಎದುರುಗಡೆ ಸೋಲುದು ಒಳ್ಳೆ ವಿಷಯವಲ್ಲ. ಕಟ್ ಮಾಡುದಿಲ್ಲ, ಸತ್ಯ ವಿಷಯವನ್ನು ನಾವೆಲ್ಲ ಕಟ್ ಮಾಡೋದಿಲ್ಲ. ಸೊ ಎಂತ ಮಾಡುದು? ವೀಳ್ಯದೆಲೆಯಾ?
ಯಾ,
ವೀಳ್ಯದೆಲೆಯಾ?
ಹೌದು,
ಪತ್ರ ಇದು ಪಾತೋಳಿ ಮಾಡ್ಲಿಕ್ಕ?
ಪತ್ತೋಳಿ ಮಾಡ್ಲಿಕ್ಕೆ ದೋನ್ ಕಡೆ ಸಂಗ
ಅದು ನೆಲನೆಲ್ಲಿ ಅಲ್ಲ.
ಇದರ ಉಪಯೋಗಗಳನ್ನು ಹೇಳು ನೀನು.
ಉಪಯೋಗ ನೀವು ಹೇಳ್ಬೇಕು. ಅದು ಕಷಾಯ ಮಾಡ್ತಾರಲ್ಲ.
ಹೌದು, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದು ತೊಳೆದು ಇದರ ಬೇರು ಸಮೇತ ಕಷಾಯ ಮಾಡಿ ಸ್ವಲ್ಪ ಜೀರಿಗೆ ಹಾಕಿ ಕಷಾಯ ಮಾಡಿ ಕುಡಿಯಬೇಕು.
ಹಾಂ ಹ್ಞೂ ಹಾಂ ಯಾಕೆ?
ಜೀವಕ್ಕೆ ಒಳ್ಳೆಯದು.
ಓಕೆ, ಹಂಗೆ
ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡಲಿಕ್ಕೆ.
ಜಾಸ್ತಿ ಆಗ್ಲಿಕ್ಕಾ?
ಹಾಂ.
Okay okay. So ವೀಳ್ಯದೆಲೆ ಮತ್ತೆ ಎಂತ ತಗೊಂಡ್ರ ಅಮ್ಮ?
ಕಂಪ್ಯೂಟರ್.
ಅರಶಿನ ಎಲೆ ಅಂತ. So let's go, bye.
ಮತ್ತೆ PAN ಪಾನ್ ಹಚ್ಚಿ. ಬಾಯ್. ಸೋತಿ ಹೇಗಾಯ್ತು?
ನನಗೆ ಸೋತು ಏನಾಗಲಿಲ್ಲ, ಸೋತ ನೀನಲ್ಲ, ಸೋತೆಲ್ಲ ಹಾಗೆ ಹೇಳುದು ನೋಡಿ.
ಬುಲೆಟ್ ಆಚೆ.
Let's go. Uncle ಅವರ ಹೊಸ ಬುಲೆಟ್ ಅನ್ನು ಟ್ರೈ ಮಾಡ್ತಿದ್ದಾರೆ husband. Guys, bye bye, tata, see you, bye bye Pittu, bye bye, tata,
Bye bye, see you. Bye bye. Bye bye, see you, thank you.
thanks for the flowers, bye bye. Tired ಆಯಿತು, ನಡೆದು ನಡೆದು ಸಾಕಾಯಿತು. ನಡೆದ್ರೆ ಆ್ಯಕ್ಚುಲಿ ಟಯರ್ಡ್ ಆಗಲ್ಲ ನನಗೆ. ಇದು ತುಂಬ ಡೌನ್ ನೋಡಿ ರೋಡ್, ಹೋಗುವ ಖುಷಿ ಆಗ್ತದೆ, ವಾಪಸ್ ಬರುವಾಗ ಟಯರ್ಡ್ ಆಗ್ತದೆ. ಹಸ್ಬೆಂಡ್ ಆಲ್ರೆಡಿ ರೀಚ್ ಆಗಿದ್ದಾರೆ, ನಾವೇ ಲೇಟ್.
ನಮಗೆ ಬಿಟ್ಟು ಹೋಗಿದ್ದಾರೆ. ಅಮ್ಮ ಅಲ್ಲಿದ್ದಾರೆ.
ಅಮ್ಮ ನಡ್ಕೊಂಡು ಹೋಗಿ ನೋಡಿ ಅಲ್ಲಿ ನಿಂತಿದ್ದಾರೆ ಇಷ್ಟು ದೂರ. Let's go, let's go, let's go.
ಬಂದರು.
Sunset ನೋಡಿ, ಬ್ಯೂಟಿಫುಲ್ ಅಲ್ಲ? ವಾವ್.
ಆಕ್ಚುಲಿ ರೇರ್ ಮೈನ್ಸ್ ಅಲ್ಲ.
ಯಾ ಅವಳು ಹಂಗ ದಿಸ್ತಾಳ,
ಇಲ್ಲಿ ಹಾಂ ವೆಜಿಟೇಬಲ್ಸ್ ಕಾಣ್ತಾ ಉಂಟಾ?
ಅರೆ ಹಂಗ ದಿಸ್ತಾರ್ರಿ.
ಬಸಳೆ.
ಇಲ್ಲಿ ಕೂಡ ಉಂಟು ನೋಡಿ, ಇಲ್ಲಿ ವೆಜಿಟೇಬಲ್ ಪ್ಲಾಂಟ್ ಇಲ್ಲಿ ನವಿಲು ಉಂಟು ರೋಡಲ್ಲಿ.
ಏ ನವಿಲು ನವಿಲು ಗಂಡು
ಆಗೊಂದು ಮನೆ ಹತ್ರ ಒಂದು ಸಿಕ್ಕಿದಲ್ಲ ಆಗ. ಡೌನ್ ಟು ಓದಿ. ನಾವು ಅತ್ತಾವರ ರೀಚ್ ಆಗ್ಲಿಕ್ಕೆ ಆದ್ವಿ. ಇಲ್ಲಿ ಎಲ್ಲ ಮೆರವಣಿಗೆ ನಡೀತಾ ಉಂಟು ನೋಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಕೂಡ ಉಂಟು. ಸೊ ಈಗ ಆಂಟಿ ಮನೆಗೆ ರೀಚ್ ಆದ್ವಿ. ಟ್ರಾಫಿಕ್ ಇತ್ತು, ತುಂಬ ಟ್ರಾಫಿಕ್ ಅಲ್ವಾ ಶರು? ಟೂ ವೀಲರಲ್ಲಿ ಬಂದದ್ರಿಂದ ಸ್ವಲ್ಪ ಬೇಗ ರೀಚ್ ಆದ್ವಿ. ಫೋರ್ ವೀಲರ್ ಆದ್ರೆ ಬರ್ಲಿಕ್ಕೆ ಆಗ್ತಿಲ್ಲ, ಫುಲ್ ಬ್ಲಾಕ್ ಉಂಟು. ಎಲ್ಲ ಕಡೆ ಮೊಸರು ಕುಡಿಕೆ ಸಂಭ್ರಮ ನಡೀತಾ ಉಂಟಲ್ಲ, ಹಾಗೆ ಕಂಟಿನ್ಯೂಸ್ ಬ್ಲಾಕ್. ಈಗ ನಮಗೆ ಮೊಸರು ಕುಡಿಕೆ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಸ್ವಲ್ಪ ಹಸಿವಾಗ್ತಾ ಉಂಟು, ಸ್ವಲ್ಪ ಊಟ ಎಲ್ಲ ಮಾಡಿ ಮತ್ತೆ ಹೋಗುದು. ನಾವು ಬರ್ತೇವಂತ ಸ್ಪೆಷಲ್ ನೋಡಿ, ಇಡೀ ದೊಡ್ಡ ದೊಡ್ಡ ಮಾಂಜಿಯನ್ನು ಫ್ರೈ ಮಾಡಿಟ್ಟಿದ್ದಾರೆ. ಅದರ ಜೊತೆಗೆ ಗೀ ರೈಸ್ ಮಾಡಿದ್ದಾರೆ, ಮತ್ತು ಚಿಕನ್ ಬಫಾತ್ ಅಲ್ಲ, ಚಿಕನ್ ಬಫಾತ್, ಮಾಂಜಿ ಫಿಶ್ ಫ್ರೈ, ಅದರ ಜೊತೆಗೆ ಸ್ಪೆಷಲ್ ಹೆಲ್ದಿ ಸಲಾಡ್ ಮಾಡಿ ಇಟ್ಟಿದ್ದಾರೆ.
ಆಗಿದೆ.
ಇದಾದರೂ ನಾನು ಖಾಲಿ ಮಾಡ್ತೇನೆ, ಟೆನ್ಷನ್ ಇಲ್ಲ. ಅದರ ಜೊತೆ ಇಲ್ಲಿ
ಗೊಸುವೆ ಸುಕ್ಕ ಸಾರು.
ಸಾರ್, ರಸಂ, ಅದರ ಜೊತೆ ವೆಜಿಟೇಬಲ್ ಸುಕ್ಕ. ನೋಡಿ ಮಾಂಜಿಲ್ಲಿ ನೋಡಿ.
ಹೀರೆಕಾಯಿ.
ಯಾ, ಎಸ್, ಮಾಂಜಿ ನೋಡಿ, ಶನ್ಸ್ ಫೇವ್ರೇಟ್ ಇದು.
ಹೀರೆಕಾಯಿ ಪಲ್ಯ.
<laughs> ನೋಡಿ, ಇದು ನನ್ನ ಪ್ಲೇಟ್. ಪ್ಲೇಟಿಗಿಂತ ದೊಡ್ಡದು ಮೀನುಂಟು ಇದರಲ್ಲಿ, pomfret. Sharun is busy eating. So ಈಗ ಊಟ ಎಲ್ಲ ಆಗಿ ನಾವು ಹೊರಟದ್ದು ಎಲ್ಲಿಗೆ ಶರುಣ್? ಎಲ್ಲಿಗೆ ಈಗ?
ಅತ್ತಾವರ ಮೊಸರು ಕುಡಿಕೆ.
ಅತ್ತಾವರ ಮೊಸರು ಕುಡಿಕೆ ನೋಡ್ಲಿಕ್ಕೆ. ವೆಹಿಕಲ್ ಎಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಇದು ಅತ್ತಾವರ ಬಾಬು ಗುಡ್ಡ ನೋಡಿ, ಇಲ್ಲಿ ಆಗ್ತಾ ಉಂಟು ಸೆಲೆಬ್ರೇಷನ್.
ಹೇಳುತ್ತಾ, ಈ ಒಂದು ಅತ್ತಾವರ ಕಟ್ಟೆಯಲ್ಲಿ ಸುಮಾರು 2013ನೇ ಇಸವಿಯಿಂದ ಸತತವಾಗಿ ನಾನು ಇಲ್ಲಿ ಬರ್ತಾ ಇದ್ದೇನೆ.
ಯಾ ಯಾ ಏ ಮಕಾಂತ ಗೋಲ್ಡ್ ಆಯಲ್ಲೇ.
ಪರಿಚಯ ಪತ್ರ ಓದೋಡು ಅವರ
ನಾನು ಇಯರಿಂಗ್ ಪರ್ಚೇಸ್ ಮಾಡ್ತಿದ್ದೇನೆ ಇಲ್ಲಿ. ಶಲ್ಲು ತಗೊಳ್ಳಿಲ್ವಾ? ಶಲ್ಲು ಇಯರಿಂಗ್ ಬೇಡವಾ?
ಇಯರಿಂಗ್ ಬೇಕು, ಕಾಸ್ಟ್ಲಿ ಆಯ್ತು. ನಾವೆಲ್ಲ ಇನ್ನು ನಮ್ಮ ಬಜೆಟ್ ಎಲ್ಲ ನಾವು 30 ರುಪೀಸ್.
ಪರವಾಗಿಲ್ಲ, 10 ರುಪೀಸ್ ಜಾಸ್ತಿ, ಆಲ್ಮೋಸ್ಟ್ 40ಗೆ ತಗೊಳ್ಳೋದು.
ಹಾಗೂ ಶಾಸಕರಾಗಿದ್ದಾರೆ.
ಒಯ್ನೆ ಇಯರಿಂಗ್ ಪರ್ಚೇಸ್ ಮಾಡಿದ್ದೆ ನಾನು.
ನಮ್ಮೊಟ್ಟಿಗೆ
ಎರಡು ಸೆಟ್, ಶಲ್ಲು ಎರಡು ಸೆಟ್ ಪರ್ಚೇಸ್ ಮಾಡಿದ್ವಿ ಇಯರಿಂಗ್. ಇದು ಎಲ್ಲಿ ಅದು ಜಾತ್ರೆಗೆ ಹೋದ್ರೆ this is mandatory, ನಾವು ತಗೊಂಡೇ ತಗೊಳ್ತೇವೆ.
ಆತ ಲೈಟ್.
ಲೈಟಿಗೆ ಫೇಸ್ ಅಂತ ಕಾಣ್ತದೆ. ಇಲ್ಲಿ ಆಕ್ಚುಲಿ ಪ್ರೋಗ್ರಾಮ್ ಆಗ್ತಾ ಉಂಟು ಇಲ್ಲಿ.
ದಯವಿಟ್ಟು ಸರ್, ನಮ್ಮೊಟ್ಟಿಗೆ ಕಿಂಚಿತ್ ಗೌರವಾರ್ಪಣೆ ಏನು ಬೆದರೋಡ ಬಂದಡ.
ಕ್ರೌಡ್ ನೋಡಿ. ಟೈಮ್ ಸುಮಾರು 10:30 ಆಯ್ತು, ಆದ್ರೂ ಕ್ರೌಡ್ ನೋಡಿ.
ಕ್ಯಾಪ್ಟನ್ ಸುರೇಶ್.
ಇಯರಿಂಗ್ ಇದು ಶಾಪ್ ಕಾಣಿದ್ರೆ ನಾವು ರೂಟನ್ನೇ ಚೇಂಜ್ ಮಾಡ್ತೇವೆ ನೋಡಿ.
ನಿನ್ನ ಮಗಳನ್ನ ಕೇಂಡನ ಅಕನ ಅಲ್ಲೊಂದು ಇಡ್ಡು.
ಸೊ ಅಗೈನ್ ನೋಡಿ, ಎರಡು ಇಯರಿಂಗ್ ಪರ್ಚೇಸ್ ಮಾಡಿದೆ. ಏನೇ ಗಲ್ಚಿ ಗಲ್ತಿದ್ರೆ.
ये
ಹಾ, ಏ ಬರ.
मुझे ಮೂಡ್ ಚೇಂಜ್ ಆತ ಮಗೇರ್ ಬರ ದಿವಸ ತುಕ ದಿತ.
ಇದೊಂದು ತಕೊಂಡೆ. ಶಲ್ಲು ಅವರು ಬ್ಲ್ಯಾಕ್, ನಾನು ವೈಟ್ ತಕೊಂಡೆ. ಏನೋ ಇಷ್ಟ ಆಯ್ತು ಈ ಪ್ಯಾಟರ್ನ್ ನೋಡಿ. ಆ ಗಲ್ತಾ. ಆಕ್ಚುಲಿ ನಾವು ಈ ಶಾಪಿಗೆ ಬಂದ್ವಿ, ಅರ್ಬನ್ ಸ್ಟೈಲ್ ಅಂತ. ಇವರ ಅಂಕಲ್ನ ಫ್ರೆಂಡ್ ಅಂತ ಇವರು. ಇಲ್ಲಿ ಬಂದ್ವಿ, ಇಲ್ಲಿ ಶಾಪ್ ಮಾಡಿದ್ವಿ. ತುಂಬಾನೇ ಒಳ್ಳೆ ಕಲೆಕ್ಷನ್ ಉಂಟು, ನೀವು ಕೂಡ ಇಲ್ಲಿ ಬರ್ಬೋದು. ಸೊ ಇದು ಶಾಪ್ನ ಹೆಸರು ಬಂದ್ಬಿಟ್ಟು ಅರ್ಬನ್ ಸ್ಟೈಲ್ ಅಂತ. ಇದು ಇರುವುದು ಸ್ಮಾರ್ಟ್ ಬಜಾರ್ ಉಂಟಲ್ಲ ಟವರ್, ಅದರ ಆಪೋಸಿಟ್. ಓಕೆ, ನೀವು ಶಾಪ್ ಮಾಡ್ಬೋದು. ವೆಸ್ಟರ್ನ್ ವೇರ್ ತುಂಬಾ ಒಳ್ಳೆ ಕಲೆಕ್ಷನ್ ಇದೆ, ಜೀನ್ಸ್, ಟಾಪ್ಸ್ ಎಲ್ಲಾನು ಇದೆ. ಅಂಡರ್ ₹500. ಇವತ್ತು ಆಫರ್ ಪ್ರೈಸ್ ಅಲ್ಲ, 100, 200, 300 offer price. Other days it is 100, 500. ನೀವು ಕೂಡ ವಿಸಿಟ್ ಮಾಡ್ಬೋದು. ನಾವಿಲ್ಲಿ ಸುತ್ತಾಡ್ತಿದ್ದೇವೆ. ಟಯರ್ಡ್ ಆಯ್ತು. ಒಳ್ಳೆ ಕೆಲಸ ಮಾಡಿದ್ರೆ ನಾವು ಮನೆಯಲ್ಲಿ ಊಟ ಮಾಡಿ ಬಂದದ್ದು ಗಟ್ಟಿ. ಚಲೋ, ಇಲ್ಲಿ ಚಂದ ಬರ್ತದೆ. ಆ ಬ್ರೈಟ್ನೆಸ್ ಜಾಸ್ತಿ ಆಯ್ತು. ಅಲ್ಲ, ಮನೇಲಿ ಊಟ ಮಾಡಿ ಬಂದದ್ದು ಒಳ್ಳೇದಾಯ್ತಲ್ಲ. ಕ್ರೌಡ್ ನೋಡಿ, ಕ್ರೌಡ್. ಈಗ 11 ಓ ಕ್ಲಾಕ್ ಆಯ್ತು, ಕ್ರೌಡ್.
ಏಕ ಏನೇ ಕ್ರೌಡ್.
ಇದು ಥೀಮ್ ಅಲ್ಲಿ ಮಾಡಿದ್ದಾರೆ, ಕಾರ್ಡ್ಸ್ ಥೀಮ್ ಅಲ್ಲಿ. ಕಿಂಗ್ ನೋಡಿ ಇಲ್ಲಿ, ಕಿಂಗ್ ಎಲ್ಲಿ? ಕಿಂಗ್ ಕಾಣ್ತಾ ಉಂಟಾ? ಮಕಾದಿಸ್ತೇನ ನೋಡಿ ಇಲ್ಲಿ ಕಿಂಗ್ ಕ್ವೀನ್ ಅಲ್ಲಿ ಉಂಟು.
Ready ready ready. ಈ
ಹಂಗೆ ತನಕ ಕಡಿದೆ ಆ ಸೈಡ್.
ತೋಷೆ ತೋಷೆ ತರ್ಲೆ ತಾನೆ. ನೋಡಿ, ಶಲ್ಲು ಒಂದು ಬೆಕ್ಕು ಸಿಕ್ಕಿದ್ದಿಲ್ಲಿ. ಬೆಕ್ಕು is enjoying the free massage from Shallu. Actually ಶಲ್ಲುಗೆ ಬೆಕ್ಕುಗಳಂದ್ರೆ ತುಂಬಾ ಇಷ್ಟ. She's cat lover.
ಹಂಗ ನಾನ್ ವೆಜ್ ಮಾಡ್ತಾವ, ಹಂಗ ಜ್ಯೂಸ್.
ಟೇಸ್ಟ್ ಮಾಡಿ, ಒಳ್ಳೇದುಂಟಾ?
ಗೊತ್ತು ಅವ್ ತಗೊಂಡ್ರೆ.
ಒಳ್ಳೇದಿಲ್ವಾ? ನಾನು ಕಾಯುದು ನಂಗೆ ಕೊಡ್ತಾರಂತ. Too much sugar.
Coin shop.
100 ಅದಕ್ಕೆ.
ಜಾಯಿಗೆ ಕ್ಯಾಶ್ ಆರ್ಲರ್ಗು.
ಇದಿನ್ನೂ ಸ್ಟಾರ್ಟ್ ಆಗ್ಬೇಕಲ್ಲ?
ಅರ್ಧ ಆಗಿದೆ, ಅರ್ಧ ತೆಗ್ದಿದ್ದಾರೆ.
ಅರ್ಧ ಆಗಿದೆ, ಇನ್ನು ಮೇಲೆ ಉಂಟು.
ಗ್ರೀಸ್
ಮೇಲೆ ತನಕ ಹತ್ಲಿಕ್ಕೆ ಉಂಟು.
ಸೂಪರ್.
ಸೊ ಇಲ್ಲಿ ಲೈವ್ ಸಿಂಗಿಂಗ್ ಆಗ್ತಾ ಉಂಟು.
ಬನಾನ.
ಮೇಲೆ ಎಂತ ಕಟ್ಟಿದ್ದಾರೆ? ಬನಾನವ
ಗೋಲ್ಡ್
ಎಂತದ ಉಂಟು.
ಗೋಲ್ಡ್ ಬ್ರಾಸ್.
Hope you like this video. Video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ. Bye bye.